ಕಣ್ಮರೆಯಾದ ಸುರಪುರದ ದೊರೆ, ಸಕಲ ವಿಧಿವಿಧಾನ ಮತ್ತು ಸರ್ಕಾರಿ ಗೌರವದಿಂದ ಅಂತ್ಯಕ್ರಿಯೆ. ಯಾದಗಿರಿ ಜಿಲ್ಲೆಯ ಸುರಪುರದ ದೊರೆ, ಬಡವರ ಪಾಲಿನ ಅನ್ನದಾತ, ಸಮಾಜ ಸೇವಕ ರಾಜಾ ವೆಂಕಟಪ್ಪ ನಾಯಕ ಅವರು ಅಂತಿಮ ದರ್ಶನಕ್ಕೆ ಜನ ಸಾಗರವೇ ಹರಿದು ಬಂದಿತ್ತು. ಕಾಂಗ್ರೆಸ್ನ ಎಐಸಿಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ, ಸಿಎಂ ಸಿದ್ದರಾಮಯ್ಯ, ಸಚಿವ ಸತೀಶ ಜಾರಕಿಹೊಳಿ, ಸಚಿವ ಶರಣಬಸಪ್ಪ ದರ್ಶನಾಪುರ, ಸಚಿವ ಬಿ ನಾಗೇಂದ್ರ, ಸಚಿವ ಪ್ರಿಯಾಂಕ ಖರ್ಗೆ, ಯತೀಂದ್ರ ಸಿದ್ದರಾಮಯ್ಯ, ಮಾಜಿ ಸಚಿವ ಶಿವನಗೌಡ ನಾಯಕ ಹಾಗೂ ಶಾಸಕರಾದ ವಿಜಯಾನಂದ ಕಾಶಪ್ಪನವರು, ಕರೆಮ್ಮ ಶರಣಗೌಡ ಕಂದಕೂರು ಸೇರಿದಂತೆ ರಾಜಕೀಯ ಮುಖಂಡರು ಬಂದು ಅಂತಿಮ ದರ್ಶನ ಪಡೆದರು. ಇನ್ನು ಮಲ್ಲಿಕಾರ್ಜುನ ಖರ್ಗೆ ಹಾಗೂ ಸಿದ್ದರಾಮಯ್ಯ ಅವರು ರಾಜಾ ವೆಂಕಟಪ್ಪ ನಾಯಕ ಅವರ ಪಾರ್ಥಿವ ಶರೀರಕ್ಕೆ ನಮಸ್ಕರಿಸಿ ದರ್ಶನ ಪಡೆದ ಬಳಿಕ ಹಿರಿಯ ಪುತ್ರ ರಾಜಾ ವೇಣುಗೋಪಾಲ ನಾಯಕ, ಸಂತೋಷ ನಾಯಕ ಹಾಗೂ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ್ರು. ಇದಾದ ಬಳಿಕ ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಪೊಲೀಸರು ದಿವಂಗತ ರಾಜಾ ವೆಂಕಟಪ್ಪ ನಾಯಕರ ಪಾರ್ಥಿವ ಶರೀರಕ್ಕೆ ಸಕಲ ಸರ್ಕಾರಿ ಗೌರವದೊಂದಿಗೆ ಗಾಳಿಯಲ್ಲಿ ಮೂರು ಸುತ್ತು ಗುಂಡು ಹಾರಿಸಿ ನೆರವೇರಿಸಿದರು. ವರದಿ: ಬಲಭೀಮ ಗೋನಾಲ್.
ಪೊಲೀಸರು, ಅಭಿಮಾನಿಗಳು
ಒಬ್ಬ ಹಿರಿಯ ನಾಯಕರು. ನಾನು 2013ರಲ್ಲಿ ಪ್ರಥಮ ಬಾರಿ ಶಾಸಕರಾದಾಗ ಅವರು ಶಾಸಕರಾಗಿದ್ದರು.
ಆರಕ್ಷಕ
ಬಹಳ ಅನ್ಯೋನ್ಯವಾಗಿ, ಯಾಕಂದರೆ ನಮ್ಮ ತಂದೆಯವರ ಕಾಲದಿಂದ ರಾಜಕೀಯ ಜೀವನದಲ್ಲಿ ಗುರುತಿಸಿಕೊಂಡು ಸೇವೆಯನ್ನು ಮಾಡಿದ್ದಾರೆ.
ದಯವಿಟ್ಟು ಸಾಹೇಬರ ಅಂತಿಮ ದರ್ಶನ 13 ಮುಗಿಯುವವರೆಗೂ ಇರುತ್ತದೆ.
ಬಹಳ ಒಂದು ಸಜ್ಜನ ವ್ಯಕ್ತಿ. ಯಾಕಂದರೆ ಅವ್ರ ಬಗ್ಗೆ ಅಪಾರವಾದ ಗೌರವ ಇದೆ.
ಯಾರಾದರೂ ಕೂಡ ಸಾಹೇಬರ ಅಂತಿಮ ದರ್ಶನ ಪಡೆಯಲು ಹೋಗುವುದಿಲ್ಲ.
ನಡವಳಿಕೆ ಕೂಡ ನಾವು ಯುರೋಪ್ ಟೂರು ಕೂಡ
ಹಾಗಾಗಿ ಯಾರು ಕೂಡ.